ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ನಾವು ಇಂದು ಬೆಂಗಳೂರಿನಲ್ಲಿ ಒಂದು ಭಾಗದಲ್ಲಿ ಹೋಗ್ತಾ ಇದ್ವಿ ಕಣ್ರಿ. ಅದು ಎಲ್ಲಿ ಅಂದರೆ ನಾಗರಬಾವಿ ಸರ್ಕಲ್. ನಾಗರಬಾವಿ ಸರ್ಕಲ್ನಿಂದ ಜ್ಞಾನಭಾರತಿ ಕಡೆ ಹೊರಟಾಗ ಅಲ್ಲಿ ಘಮ ಘಮ ವಾಸನೆ ಬರ್ತಾ ಇತ್ತು ಕಣ್ರಿ. ಏನೋ ಘಮ ಘಮ ವಾಸನೆ ಬರ್ತಾ ಇದೆ ಅಂತೇಳಿ ಅದೇ ಜಾಡು ಹಿಡ್ಕೊಂಡು ಹೊರಟ್ರೆ ಅಲ್ಲಿ ನಮಗೆ ಕಂಡಿದ್ದು ಹೀಗೆ ನಮ್ಮ ಸ್ನೇಹಿತರು ನಾವು ಹೋದವು. ಹೋಗ್ತಾ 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 ಇದ್ದರೆ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಯ್ತು ಅಂದರೆ ಸದ್ಯ ಕಣ್ರಿ. ಅಲ್ಲಿ ಇಂಥ ಒಳ್ಳೆ ಬಹಳ ಶುದ್ಧವಾಗಿ ಒಂದು ಹೋಟೆಲ್ ಕಾಣ್ತು. ಅದರಲ್ಲಿ ಅಪ್ಪು ಅವರ ಕಟೌಟ್ ಹಾಕಿತ್ತು. ಒಳ್ಳೆ ಘಮ ಘಮ ವಾಸನೆ ಬೇರೆ ಬರ್ತಾಯಿತ್ತು. ಅಲ್ಲಿಗೆ ಹೋದಾಗ ಅಲ್ಲಿ ನಮಗೆ ಗೊತ್ತಾಗಿದ್ದು ನೋಡ್ರಿ, ಅಲ್ಲಿ ಹೋದರೆ ಅಣ್ಣವರೊಬ್ಬರು ನಿಂತಿದ್ದರು. ಅವ್ರನ್ನ ನಾವು ಕೇಳ್ದೋ, ಸ್ವಾಮಿ ಏನಿಂಥ ಸ್ಮೆಲ್ ಬರ್ತಾ ಇದೆಯಲ್ಲ, ಏನಿರಬಹುದು ಅಂತ ಒಳಗಡೆ ಹೋದಾಗ ಅವರು ಇದು ಒಳ್ಳೆ ಬಿರಿಯಾನಿ, ಒಳ್ಳೆ ಕಬಾಬು, ಕುಷ್ಕ, ಹಾಗೆ ಇನ್ನೂ ಒಳ್ಳೊಳ್ಳೆ ವೆರೈಟಿ ವೆರೈಟಿ ಅಡುಗೆಗಳನ್ನ ತೋರಿಸಿದ್ರು ನಮಗೆ. ಅದು ನೋಡೋಕ್ಕೆ ಒಂದು ಆನಂದ ಆಯಿತು. ಅಲ್ಲೇ ಅಷ್ಟೇ ಅಲ್ಲ ಕಣ್ರಿ, ನಾವು ನಮ್ಮ ಸ್ನೇಹಿತರು ಕೂತ್ಕೊಂಡು ಒಂದು ಒಡೆದು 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 ಬಿಡಿ ಬಿಡಿ ನೋಡೋಕ್ಕೆ ಊಟ ಮಾಡ್ತಾಯಿದ್ರೆ ಬಾಯಲ್ಲಿ ನೀರು ಹಂಗೆ ಬರ್ತಾಯಿತ್ತು ಕಣ್ರಿ. ನೋಡೋಕ್ಕೆ ಎಷ್ಟು ಅಂದನೋ ಅಷ್ಟೇ, ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಂತ ಇದರಲ್ಲಿ ನಿಮಗೆ ತೋರಿಸ್ತೀವಿ ನೋಡಿ. ಇಲ್ಲೇ ಜ್ಞಾನ ಭಾರತಿ ರೋಡಲ್ಲಿ ಹೋಟೆಲ್ ಕಲ್ಪತರು. ಈ ಕಲ್ಪತರು ಹೋಟೆಲೇ ನಾವು ಹೋಗಿದ್ದು. ನೀವು ಒಂದು ಸಾರಿ ಹೋದರೆ ನಮ್ಮ ಕಡೆ ಬಂದು ಹೋಗಿ, ಏನು ನೀವು ಸುಮ್ಮನೆ ಬರಬೇಡಿ, ಒಂದು ರೌಂಡ್ ಬಂದು ಹಂಗೆ ಒಂದು ಟೇಸ್ಟ್ ನೋಡಿ. ಒಂದು ಸರಿ ಟೇಸ್ಟ್ ನೋಡಿದ್ರೆ ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತು ನಿಮಗೆ ಮನಸ್ಸು ಎಳಿತಿರ್ತದೆ.
ಬಂದೆ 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 ಬಂದೆ.
ನಾವು ಅಲ್ಲಿ ಇದ್ದಂಗೆ ಎಷ್ಟೋ ಜನ ಬಂದು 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 ನೋಡಿ ಹಂಗೆ ಒಳಗಡೆ ದಡಾರ್ ದಡಾರ್ ಅಂತ ಬರ್ತಿದ್ರು ಕಣ್ರಿ.
ನಮಗೆ ಆಶ್ಚರ್ಯ ಆಗೋಯ್ತು. ಯಾಕೆಂದರೆ ಇಲ್ಲಿ ರೈಟು ಅಷ್ಟೇ ಕಮ್ಮಿ, ಅಷ್ಟೇ ಫುಲ್ ಮಿಲ್ಸು ಇದೆ, ಫುಲ್ ಮಿಲ್ಸು ಇದೆ, ನಿಮಗೆ ತಕ್ಕನಾದ ಊಟನೂ ಇದೆ. ಒಳ್ಳೆ ತಿಂತಾ ಇದ್ದರೆ ಒಳ್ಳೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕುಷ್ಕ, ಕಬಾಬು, ಅಬ್ಬಾ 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 ಅಬ್ಬಾ, ತಿಂತಾ ಇದ್ದರೆ ಇನ್ನೂ ತಿನ್ನೋಣ ತಿನ್ನೋಣ ಅನ್ನಿಸ್ತದೆ. ನೋಡಿ, ಇದೇ ಹೋಟೆಲ್ಗೆ ಹೋಗ್ತಾ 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 ಇದ್ದು ಹೋಗ್ತಾ ಇದ್ದರೆ ಒಂದು ರೀತಿ ಎಲ್ಲೋ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋ ಥರ ಕಾಣ್ತಾ ಇತ್ತು ಕಣ್ರಿ. ಇಲ್ಲಿ ಒಳ್ಳೆ ಕುಡಿಯೋಕ್ಕೆ ಫಿಲ್ಟ್ರ್ ನೀರು, ಆ ಅಡುಗೆ ಮಾಡೋಕ್ಕೂ ಫಿಲ್ಟ್ರ್ ನೀರೇ ಇವರು ಉಪಯೋಗಿಸೋದು. ನೋಡಿ, ಇಲ್ಲಿ ಕನ್ನಡದ ಕವಿನಟಿ ಕವಿಗಳು ಎಲ್ಲರನ್ನೂ ಹಾಕಿದ್ದಾರೆ ಇವರು. ಇಲ್ಲಿ ನೋಡಿ, ಒಳಗೆ ಎಷ್ಟು ಸ್ವಚ್ಛತೆಯಾಗಿ ಹೊಟ್ಟೆ ಬೇಯ್ತಾ ಇದೆ. ರಸಮ್ ಅಂತೂ ಕುಡಿತಾ ಇದ್ದರೆ ಇನ್ನೂ ಕುಡಿಯೋಣ ಕುಡಿಯೋಣ ಅನ್ನಿಸ್ತದೆ. ಒಂದು ಸರಿ ಟೇಸ್ಟ್ ನೋಡೋಣ ಬನ್ನಿ. ಇಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ ನಮ್ಮ ಅಣ್ಣವರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹೇಗೆ ಏನು ಅಂತ ನೀವೇ ಕೇಳಿ.
ಏನದು ಮಾಡ್ತಾ ಇರೋದು?
ಟೊಮೊಟೊ ಕರಿ ರೆಡಿ ಮಾಡ್ತಾ ಹಾಂ, ಬಿರಿಯಾನಿ ರೆಡಿ ಇದೆ.
ಟೊಮೊಟೊ ಕರಿ. ಏನೇನ್ ಮಾಡ್ತೀರಾ ನೀವು?
ಮಾತಾಡೋಣ, ಏನೇನ್ ಮಾಡ್ತೀವಿ?
ಅಣ್ಣ, ನೀವೇನೇನು ಅಡುಗೆ ಮಾಡ್ತೀರಾ?
ಅಣ್ಣ, ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮುದ್ದೆ, ತಲೆ ಮಾಂಸ, ಮಟನ್ನು, ಚಿಕನ್ನು, ಲಿವರು, ಕೈಮಾ ಎಲ್ಲ ನಾಟಿ ಸ್ಟೈಲ್, ಪಕ್ಕಾ ಮಂಡ್ಯ ಸ್ಟೈಲು, ಪಕ್ಕಾ ಮಂಡ್ಯ ಸ್ಟೈಲು.
ಹಾ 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 ನಾಟಿ ಸ್ಟೈಲು ಎಲ್ಲ, ಮಂಡ್ಯ ಸ್ಟೈಲು. ನಿಮ್ದು ಯಾವೂರು?
ಮಂಡ್ಯ ನಾಗಮಂಗ್ಲ.
ನಾಗಮಂಗಲನಾ?
ನಮ್ದು ಚನ್ನಪಟ್ಟಣ ನಾಗಮಂಗ್ಲ.
ಅದಕ್ಕೆ ಮಂಡ್ಯ ನಿಮ್ಮೂರ್ ಕಡೆದೇ ತರ ಮಾಡ್ತಾ ಇದ್ದೀರಾ.
ಹಾ ಹಾ
ಏನ್ ನಿಮ್ಮ ಹೆಸರು?
ನಂದೀಶ್ ಅಂತ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಅಡಿಗೆ?
ನಮ್ದು ಇಪ್ಪತ್ತೈದು ವರ್ಷದಿಂದ ಇದು ಮಾಡ್ತಾ ಇದೀವಿ.
ಮೊದ್ಲು ಎಲ್ಲಿ ಮಾಡ್ತಾ ಇದ್ರಿ?
ಕೋಣನಕುಂಟೆ ಕ್ರಾಸಲ್ಲಿ ಒಂದು ಬ್ರಾಂಚ್ ಇದೆ, ಚನ್ನಪಟ್ಟಣ ಒಂದಿದೆ, ಇದು ಮೂರನೇ ಬ್ರಾಂಚು.
ಹಾ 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 ಈಗ ಮಾಡ್ತಾ ಇದ್ದೀರಾ.
ಮೂರನೇ ಬ್ರಾಂಚು.
ಇಲ್ಲಿ ಈಗ ನೀವು ಮಾಡ್ತಾ ಇರೋದು ಏನು ಅನ್ನಿಸ್ತೈತೆ ನಿಮ್ಗೆ?
ಇಲ್ಲ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾ,
ಬರೋ ಕಸ್ಟಮರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ. ಅದೇ ನಮ್ಗೆ ಆಶೀರ್ವಾದ.
ಎಲ್ಲ ಖುಷಿ ಅಂದ್ರೆ.
ಇವರೇ ಕಣ್ರಿ ಇಲ್ಲಿ ಮುಖ್ಯವಾಗಿ ಅಡುಗೆ ಮಾಡೋ ಅಡುಗೆ ಭಟ್ರು. ಎಲ್ಲನೂ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ಕೊಡಿ, ಇನ್ನೊಂದು ಸ್ವಲ್ಪ ತಾಂಬನ್ನಿ, ಇನ್ನೊಂದು ಪೀಸ್ ತಾಂಬನ್ನಿ ಅನ್ನೋ ಥರ ಘಮ ಘಮ ಅಂತ ಇರ್ತೈತೆ. ದಾರಿಲಿ ಹೋಗೋರೆಲ್ಲ ಒಂದು ರೌಂಡು ವಾಹನಗಳು ನಿಲ್ಲಿಸಿ ನೋಡ್ಕೊಂಡು ಹೋಗ್ತಾರೆ ಕಣ್ರಿ. ಫಿಲ್ಟ್ರು ನೀರಿದೆ, ಸ್ವಚ್ಛತೆ ಇದೆ, ನೋಡೋಕ್ಕೆ ಎಷ್ಟು ಅಂದನೋ ಅಡುಗೆ ಅಷ್ಟೇ ಭಾಳ ರುಚಿಯಾಗಿ ಚೆನ್ನಾಗಿದೆ ಕಣ್ರಿ. ನೀವು ಒಂದ್ಸರಿ ಈ ಕಡೆ ಬಂದೋದ್ರೆ ಬಾಳೆ ಎಲೆ ಊಟ ಹೋಗ್ತಿದ್ದಂಗೆ ಬಾಳೆ ಎಲೆ ಹಾಕಿ ಒಳ್ಳೆ ಊಟ ಕೊಡ್ತಾರೆ ಕಣ್ರಿ. ಒಂದ್ಸರಿ ಬಂದು ಹೋಗಿ.